ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಳ್ರಪ್ಪ. ಇದರಲ್ಲಿ ಲಂಗ ಬ್ಲೌಸ್ ಕಟ್ಟಿಂಗು ಮತ್ತು ಬ್ಲೌಸ್ ಕಟ್ಟಿಂಗ್ದು ನಾನು ಮೆನ್ಷನ್ ಮಾಡಿ ಹೇಳ್ತಾ ಬರ್ತೀನಿ.
ಎಲ್ಲ ಬ್ಲೌಸ್ ಹೊಲಿತಾ ಇದ್ದೀರಾ, ನಾನು ಆಲ್ರೆಡಿ ಚಾರ್ಟ್ ಕೊಟ್ಟಿರ್ತೀನಿ, ಅದ್ರಲ್ಲಿ ನೋಡ್ಕೊಂಡು ಮಾಡ್ತಿದ್ರಾ, ಆದ್ರೂ ಪ್ರಾಬ್ಲಮ್ ಬರ್ತಾ ಇದೆ ಯಾಕೆ? ಅದ್ರಲ್ಲಿ ನಾನು ಹೇಳಿರ್ತೀನಿ, ಚಾರ್ಟು ಕಾಮನ್ ಮೆಜರ್ಮೆಂಟ್ ಅಲ್ಲಿ ಕೊಟ್ಟಿರ್ತೀನಿ. ಕೆಲವರು ಬಾಡಿ ಚೇಂಜಸ್ ಇರುತ್ತೆ, ಅವಾಗ ನಾವೇನ್ ಮಾಡ್ಬೇಕು, ಅದನ್ನ ಚೇಂಜಸ್ ಮಾಡ್ಕೋಬೇಕು. ಹೆಂಗ್ ಚೇಂಜಸ್ ಮಾಡ್ಕೋಬೇಕು, ಎಷ್ಟೆಷ್ಟು ಇಟ್ಕೋಬೇಕು ಅನ್ನೋದು ಇವತ್ತಿನ ಕ್ಲಾಸಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಇಲ್ಲಿ ಸೈಜ್ ವೈಸ್ ಬರ್ದಿದ್ದೀನಿ, ಚಿಕ್ಕ ಮಕ್ಕಳಿಂದಲೂ ಕೂಡ ಇಲ್ಲಿ ಸೈಜ್ನ ಬರ್ದಿದ್ದೀನಿ. ಇಲ್ಲಿ ಫಸ್ಟ್ ಒನ್ ಬಂದು ಬರ್ಕೊಳ್ಳಿ, ಸುತ್ತಳತೆ ಒಂದು ಲೈನ್ ಹಾಕೊಳ್ಳಿ. ಆಮೇಲೆ ಕುತ್ತಿಗೆ ಅಂದ್ರೆ ಕುತ್ತಿಗೆ ಸುತ್ತ ಅಂದ್ರೆ ನೆಕ್ಕು, ಆಮೇಲೆ ಶೋಲ್ಡರ್ ಭುಜ, ಕಂಕಳಿನ ಸುತ್ತ, ಸ್ಲೀವ್ ಆರ್ಮುಲ್ಕ್, ಇಷ್ಟನ್ನು ಬರ್ಕೊಳ್ಳಿ. ಆಮೇಲೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವೆಲ್ಲ ಬರ್ಕೊಂಡಿದ್ದೀರಲ್ವೇನ್ರಪ್ಪ? ಏನಕ್ಕೆ ಈ ಚಾರ್ಟ್ನೇ ಫಾಲೋ ಮಾಡ್ಕೊಂಡು ಹೋದ್ರೆ ಮಾಡ್ಬೋದಲ್ಲ ಮ್ಯಾಮ್ ಅಂತ ನೀವು ಕೇಳ್ಬೋದು. ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದ್ರೆ ಕೆಲವ್ರಿಗೆ ಚೇಂಜಸ್ ಇರುತ್ತೆ. ನೀವ್ ಎದ್ ನಿಂತ್ಕೊಳ್ಳಿ ಜಯಶ್ರೀ ಅವರೇ. ಇವಾಗ ಇವರ ಸೈಜ್ ಮೆಜರ್ಮೆಂಟು ಇಲ್ಲಿ ನೋಡಿ, ಇವ್ರು ಕಾಣಿಸ್ತಾ ಇದ್ದಾರಾ, ಜಯಶ್ರೀ ಅಂತ ಹೇಳ್ಬಿಟ್ಟು ಇವ್ರು ಕಾಣಿಸ್ತಾ ಇದ್ದಾರಾ? ಶೋಲ್ಡರ್ ಚೆಸ್ಟ್ ಮೆಜರ್ಮೆಂಟ್ ಅಳತೆ ತಗೊಳ್ಳೋ ಇವ್ರದ್ದು ಚೆಸ್ಟ್ ಮೆಜರ್ಮೆಂಟ್, ಚೆಸ್ಟ್ ಮೇಲೆ ಕರೆಕ್ಟಾಗಿ ಬರಬೇಕು. ಎಷ್ಟಿದೆ? 43 ಇದೆ. ಇವ್ರು ಕಾಣಿಸ್ತಾ ಇದಾರಲ್ಲ, ಇವರ ಅಳತೆ ಬಂದು 43 ಇರುತ್ತೆ. ನಾನ್ ಕಾಮನ್ ಮೆಜರ್ಮೆಂಟ್ ಅಲ್ಲಿ ಹೇಳಿರ್ತೀನಿ 2.5 ಇಲ್ಲಿ ಶೋಲ್ಡರ್ 4 ಕೊಟ್ಟು ಮಾಡ್ರೋ ಅಂತ. ಆದ್ರೆ ಇವರ ಭುಜ ಡೌನ್ ಇದೆ ನೋಡಿ, ಭುಜ ಇದೆಯಲ್ಲ ಸ್ವಲ್ಪ ಡೌನ್ ಇದೆ, ನಿಮ್ಗೂ ಕಾಣಿಸ್ತಾ ಇದೆಯಲ್ವಾ? ಆ ಮೆಜರ್ಮೆಂಟ್ ಕೊಟ್ಟು ಹೊಲ್ದ್ರೆ ಬ್ಲೌಸ್ ಇವ್ರಿಗೆ ಪ್ರಾಬ್ಲಮ್ ಬರುತ್ತೆ. ಕೂತ್ಕೊಳ್ಳಪ್ಪ. ಅವಾಗ ನೀವ್ ಹೇಳ್ತೀರಾ, ಮ್ಯಾಮ್ ನೀವ್ ಹೇಳಿದ್ರಲ್ವಾ, ನಾವು ಹೊಲ್ದ್ವಿ ಬ್ಲೌಸ್ ಪ್ರಾಬ್ಲಮ್ ಬರ್ತಿದೆ, ಏನಕ್ಕೆ ಸರಿ ಇಲ್ವೇನೋ ಅನ್ನೋದು ಮತ್ತೆ ತಲೆ ಕೆಡಿಸ್ಕೊಳ್ಳೋದು. ಅವಾಗ ನಾವು ಚೇಂಜಸ್ ಮಾಡಬೇಕು. ಹೆಂಗಪ್ಪ ಚೇಂಜಸ್ ಮಾಡಬೇಕು ಅಂದ್ರೆ, ಈ ಸೈಜ್ ಅವ್ರಿಗೆ ನೆಕ್ ನೋಡಿ ಇಲ್ಲಿ ಕೊಟ್ಟಿದ್ದೀನಿ 43 44 ಸೈಜ್ ಇರೋರ್ಗೆ 2.5 4 5.75 ಅಥವಾ ತೋಳ್ ದಪ್ಪ ಇದ್ದವ್ರಿಗೆ 6 ಅಂತ ಕೊಟ್ಟಿದ್ದೀನಿ, ಸರಿನಾ? ಇವರು ಚೇಂಜಸ್ ಮಾಡ್ಬೇಕು. ಹೆಂಗಪ್ಪ ಅಂತಂದ್ರೆ ಶೋಲ್ಡರ್ ಡೌನ್ ಇರೋದ್ರಿಂದ ನಾವೇನ್ ಮಾಡ್ಬೇಕು, ಶೋಲ್ಡರ್ ಅಳತೆ ತಗೊಂಡ್ಬಿಟ್ಟು ಇಲ್ಲಿಂದ ನೆಕ್ನ ಕಮ್ಮಿ ಮಾಡ್ಕೋಬೇಕು. ಈಗ 2.5 ಕೊಟ್ಟಿದೀವಲ್ಲ, ಅದನ್ನ 2.25 ಬೇಕಾದ್ರೂ ನಾವು ತಗೊಂಡು ಶೋಲ್ಡರ್ನ ನಾವು 3.75 ಅಥವಾ 4 ತಗೊಂಡು ಸ್ಲೀವ್ ಹಾರ್ಮೋಲ್ ಸೈಡ್ 6 ಕೊಟ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲ ಟ್ರೆಂಡು ಶೋಲ್ಡರ್ ಜಾಸ್ತಿ ತಗೊಂತಾ ಇಲ್ವಲ್ಲ, ಶೋಲ್ಡರ್ ಕಮ್ಮಿ ತಗೊಂಡಾಗ 3.5 ಕೊಟ್ರು ಕೂಡ ಬ್ಲೌಸು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಮೊನ್ನೆ ಎಲ್ಲ ಮೆಜರ್ಮೆಂಟ್ ಕೊಟ್ಟು ಹೊಲ್ಸಿದ್ನಲ್ಲ, ಸರಿ ಇದೆಯೇನಪ್ಪ? ಓಕೆ ನೋಡಿ, ಆ ರೀತಿ ಚೇಂಜಸ್ ಮಾಡ್ಕೋಬೇಕು. ನೀವು ಕೇಳ್ತಾ ಇರ ಮ್ಯಾಮ್ ಮೆಜರ್ಮೆಂಟ್ ಚಾರ್ಟ್ ಕೊಡಿ, ಮೆಜರ್ಮೆಂಟ್ ಚಾರ್ಟ್ ಕೊಡಿ, ಮೆಜರ್ಮೆಂಟ್ ಚಾರ್ಟ್ ಕೊಟ್ರು ಚೇಂಜಸ್ ಮಾಡಬೇಕು. ಅದಕ್ಕೆ ನಾನೆಲ್ಲ ಎಕ್ಸ್ಪ್ಲೈನ್ ಮಾಡಿ ವಿಡಿಯೋ ಮಾಡೋಣ ಅಂತಿದ್ದೆ, ನೀವು ಟೈಮ್ ಕೊಡ್ಲಿಲ್ಲ. ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್ ಮಾಡಿದ್ರೆ ಓಕೆ, ಇರ್ಲಿ. ಇವಾಗ 24, 25, 26, 27 ಚೆಸ್ಟ್ ಮೆಜರ್ಮೆಂಟ್ ಅಂದ್ರೆ ಚಿಕ್ಕ ಮಕ್ಕಳ ಸೈಜ್ ಇದು. ಚಿಮ್ಮೀಸ್ ಕಟಿಂಗ್ ಎಲ್ಲ ಮಾಡಿದಿರಲ್ರ ನೀವುಗಳು? ಈ ಸೈಜ್ ಅವ್ರಿಗೆ ನೀವು ನೆಕ್ಸ್ಟ್ ಲಂಗ ಬ್ಲೌಸ್ ಆಗ್ಲಿ ಏನಾದ್ರೂ ಮಾಡ್ಬೇಕು ಅಂತಂದ್ರೆ ನೆಕ್ಕು, ಶೋಲ್ಡ್ರು, ಹಾರ್ಮೋಲು. ಇವರಿಗೆ ಬ್ಲೌಸ್ ಕೂಡ ಚಿಕ್ಕ ಮಕ್ಳಿಗೆ ಬ್ಲೌಸ್ ಹೊಲ್ದು ಸ್ಯಾರಿ ಹಾಕೋಕೆ ಎಲ್ರಿಗೂ ಇಷ್ಟ ಇರುತ್ತಲ್ವಾ? ಇವ್ರಿಗೆ ಎಷ್ಟಪ್ಪ ಹೊಲಿಬೇಕು ತಗೊಳ್ಳಿ, ಬರ್ಕೊಳ್ಳಿ. ನೆಕ್ಕು ಬಂದು 1.5, ಶೋಲ್ಡರು 2.5, ಸ್ಲೀವ್ ಹಾರ್ಮೋಲ್ ಕಂಕಳಿನ ಸುತ್ತ ಬಂದು 4 ಅಥವಾ 4.5 ಬರುತ್ತೆ. ಅರ್ಥ ಆಯ್ತಲ್ವಾ? ಈ ಸೈಜು ಚೆಸ್ಟ್ ಮೆಜರ್ಮೆಂಟ್ ಇರೋರ್ಗೆ ನೀವು ಲಂಗ ಇದ್ರಲ್ಲಿ 4.5, ಆ ಚಿಕ್ಕ ಮಕ್ಕಳಿಗೆ ದೊಡ್ಡದಾಗೆ ಆಗತ್ತೆ. ಸ್ಯಾರಿ ಬ್ಲೌಸ್ ಹೊಲಿಬೇಕಾದ್ರೆ ಲಂಗ ಬ್ಲೌಸ್ ಆದ್ರೆ ಇದನ್ನ ತಗೊಳ್ಳಿ. ಸ್ಲೀವ್ ಲೂಸ್, ಇಲ್ಲಿ ಲೂಸ್ ಬರಬೇಕು ಲಂಗ ಬ್ಲೌಸು. ಸ್ಯಾರಿ ಬ್ಲೌಸ್ ಹೊಲಿಬೇಕು ಆ ಚಿಕ್ಕ ಮಕ್ಳ ಸೈಜ್ಗೆ ಅಂದ್ರೆ ಇದನ್ನ 4 ಮಾಡ್ಕೊಂಡು ಇದನ್ನ ಹೊಲಿರಿ, ಪರ್ಫೆಕ್ಟ್ ಆಗಿ ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಅಲ್ಲಿ ಮೆನ್ಷನ್ ಮಾಡಿ ಬರ್ಕೊಳ್ಳಿ. ಬರಲ್ಲ ಅಂತಂದ್ರೆ ಇದರಲ್ಲಿ 28 to 30 ಉದ್ದಕ್ಕಿರ್ತಾರೆ, ದಪ್ಪಕ್ಕಿರ್ತಾರೆ, ಬಟ್ ಸಣ್ಣಕ್ಕಿರ್ತಾರೆ. ಈಗ 15 ವರ್ಷ 16 ಸೈಜ್ ವೈಸ್ ಹೇಳ್ಕೊಡಿ ಮೇಡಮ್, ವರ್ಷದ ಹೇಳ್ಕೊಡಿ ಅಂದ್ರೆ ಬರಲ್ಲ ಅದು. ಚೆಸ್ಟ್ ಮೆಜರ್ಮೆಂಟ್ ಮೇಲೆ ನಾವು ಬ್ಲೌಸ್ನ ಸ್ಟಿಚ್ ಮಾಡಬೇಕಾಗತ್ತೆ, ವಯಸ್ಸು ಮೇಲೆ ಯಾವುದು ಬ್ಲೌಸ್ನ ಸ್ಟಿಚ್ ಮಾಡಲ್ಲ. ಇವಾಗ ಬಂದು 50 ವರ್ಷ 60 ವರ್ಷ ಇರ್ತಾರೆ, ಅವರು ಕೂಡ 28 to 30 chest measurement ಇರುತ್ತೆ. ಅವಾಗ ವರ್ಷದ ಹೇಳ್ಕೊಟ್ರೆ ನಾವೆಂತ ಮಾಡ್ಲಿಕ್ಕಾಗತ್ತೆ? ಹಂಗಾಗಿ ಚೆಸ್ಟ್ ಮೆಜರ್ಮೆಂಟ್ ಅಲ್ಲೇ ನಾವು ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಓಕೆನಾ? 28 ಮತ್ತೆ 29 ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ ಬರ್ಕೊಳ್ಳಿ. ಸ್ಟಿಚ್ ಕುತ್ಕೊ. ಹಾಂ, ಥ್ರೆಡ್ ಪೈಪಿಂಗು. Okay done. ಮತ್ತೊಮ್ಮೆ ಹೇಳ್ಕೊಡ್ತೀನಿ. ಇಲ್ಲಿ ಚೇಂಜಸ್ ಇದ್ರಲ್ಲಿ ಬ್ರಾಕೆಟ್ ಅಲ್ಲಿ ಬರ್ಕೊಳ್ಳಿ. ಇದ್ರಲ್ಲಿ ಲಂಗ ಬ್ಲೌಸ್ ಹೊಲಿಬೇಕಾದ್ರೆ ಸೇಮ್ ಮೆಜರ್ಮೆಂಟ್ ಇಟ್ಕೊಳ್ಳಿ, ಏನು ಚೇಂಜಸ್ ಇರಲ್ಲ. ಲಂಗ ಬ್ಲೌಸು ಮತ್ತೆ ಸ್ಯಾರಿ ಬ್ಲೌಸ್ ಎರಡು ಒಟ್ಟೊಟ್ಟಿಗೆ ಹೇಳ್ತೀನಿ, ನೀಟಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಇದೆಲ್ಲ ಸೇಮ್ ಮೆಜರ್ಮೆಂಟೇ ಇರುತ್ತೆ. ಇಲ್ಲಿ ಲಂಗ ಸ್ಯಾರಿ ಬ್ಲೌಸ್ ಹೊಲಿಬೇಕಾದ್ರೆ 4 ಕಾಲು ತಗೊಳ್ಳಿ, 4 ಅಥವಾ 4.25 ಮಕ್ಕಳು ಸಣ್ಣ ತೋಳಿದ್ದವ್ರಿಗೆ. ಅಲ್ಲಿ ಬ್ರಾಕೆಟ್ ಅಲ್ಲಿ ಬರ್ಕೊಳ್ಳಿ, ಇಲ್ಲ ಕೆಳಭಾಗ ಬರ್ಕೊಳ್ಳಿ ಸ್ವಲ್ಪ. ಓಕೆನಾ? ನೆಕ್ಸ್ಟು 28 ಮತ್ತೆ 30 ಚೆಸ್ಟ್ ಮೆಜರ್ಮೆಂಟ್ 28 ಮತ್ತೆ 29 ಇರೋರ್ಗೆ. ಇದು ಬಂದು ನಾನು ಮತ್ತೊಮ್ಮೆ ಹೇಳ್ತೀನಿ, ವಯಸ್ಸು ಮೇಲೆ ಬರಲ್ಲ ಇದು, ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಬ್ಲೌಸ್ಗಳು ಹೊಲಿಬೇಕಾಗತ್ತೆ. ಇವರು ಅಯ್ಯೋ ಇಷ್ಟೊಂದು ವರ್ಷ ಆಗಿದೆ ಇಷ್ಟು ಕಮ್ಮಿ ಇಟ್ಕೊಂಡ್ರೆ ಹೆಂಗೆ, ಇಲ್ಲ, ಇದನ್ನ ಮಾಡ್ಕೋಬೇಕಾಗಿರೋದು ಚೆಸ್ಟ್ ಮೆಜರ್ಮೆಂಟ್ ಮೇಲೆ. ಇವರಿಗೆ ನೆಕ್ ಬಂದು 28 29 ಸ್ವಲ್ಪ ಸಣ್ಣ ಇದ್ದು ಶೋಲ್ಡರ್ ಡೌನ್ ಇತ್ತು ಅಂದ್ರೆ ಕೇಳಿಸ್ಕೊಳ್ಳಿ, ಆಮೇಲೆ ಬರ್ಕೊಳ್ಳುವಂತ ಹೆಂಗಿರೋ ಮೆಜರ್ಮೆಂಟ್ ಚಾರ್ಟ್ ಇದೆ ನಿಮ್ಮ ಹತ್ರ. ಅಲ್ಲಿ ಇಲ್ಲಿ ಇದು ಬ್ರಾಕೆಟ್ ಅಲ್ಲಿ ಬರ್ಕೊಳ್ಳಿ, ದೊಡ್ಡದಾಗಿ ಲೈನ್ ಹಾಕೊಂಡಿರಿ. ಇಲ್ಲಿ 1.75 ಮತ್ತೆ ಇಲ್ಲಿ 2.5 ಮತ್ತೆ 4.75 ಕೊಟ್ಟಿದ್ದೀನಿ. ಈ ಸೈಜ್ ಅವ್ರಿಗೆ ಶೋಲ್ಡರ್ ಡೌನ್ ಇತ್ತು ಅನ್ನೋರ್ಗೆ ನೀವು ಇಲ್ಲಿ 1.5 ಕೂಡ ತಗೋಬೇಕು. ಶೋಲ್ಡರ್ ಡೌನ್ ಇದ್ದವ್ರಿಗೆ ಚೆಸ್ಟ್ ಮೆಜರ್ಮೆಂಟ್ 28 28 29 ಇರುತ್ತೆ, ಆದ್ರೆ ಶೋಲ್ಡರ್ ಬಂದು ಡೌನ್ ಇರುತ್ತೆ. ಅಂಥವ್ರಿಗೆ ನಾವು ಇಲ್ಲಿ ಚೇಂಜಸ್ ಮಾಡಬೇಕು, 1.5ನೇ ತಗೋಬೇಕು. 1.75 ಯಾವಾಗ ಅಂದ್ರೆ ಸ್ಟ್ರೈಟ್ ಇದ್ದು ಅವ್ರು ಗುಂಡ್ ಗುಂಡಕ್ಕಿದ್ದಾಗ ಮಾತ್ರ ನಾವಿಲ್ಲಿ 1.75 ತಗೋಬೇಕಾಗತ್ತೆ.
ಇದು ಬಂದು ಲಂಗ ಬ್ಲೌಸ್ಗೂ ಅಷ್ಟೇ ತಗೊಳ್ಳಿ, ಸ್ಯಾರಿ ಬ್ಲೌಸ್ಗೂ ಅಷ್ಟೇ ತಗೊಳ್ಳಿ, ಏನೂ ಚೇಂಜಸ್ ಇರಲ್ಲ. ಓಕೆನಾ? ಇದು ಕ್ಲಿಯರ್ ಆಯ್ತಾ? ಮತ್ತೆ 2.5 ಇಲ್ಲಿ ಈ ಸೈಜ್ ಅವ್ರಿಗೆ ಇಲ್ಲಿ 4.75 ಅಂತ ಕೊಟ್ಟಿದ್ದೀನಿ. ಇಲ್ಲೂ ಕೂಡ ಚೇಂಜಸ್ ಆಗುತ್ತೆ, ನಾನು ಬ್ರಾಕೆಟ್ ಅಲ್ಲಿ ಬರ್ದಿಟ್ಕೊಳ್ಳಿ. 28 ಮತ್ತು 29 ಎದೆಯ ಸುತ್ತಳತೆ ಇರೋರ್ಗೆ ಇದು ಕಾಮನ್ ಮೆಜರ್ಮೆಂಟ್ ಚಾರ್ಟ್ ಬರ್ಕೊಳ್ಳೋದಿದ್ರೆ ಬರ್ಕೊಂಡಿದ್ಯಾ? ಓಕೆ, ಇಲ್ಲಿ 4.75 ಅಂತ ಬರ್ದಿದ್ದೀನಲ್ಲ, ಇವರ ತೋಳು ಸಣ್ಣ ಇರುತ್ತೆ, ಚೆಸ್ಟ್ ಮೆಜರ್ಮೆಂಟ್ ದಪ್ಪ ಇದ್ದು ತೋಳು ಸಣ್ಣ ಇದ್ದಾಗ ಇಲ್ಲಿ ಚೇಂಜಸ್ ಆಗತ್ತೆ. ಎಷ್ಟಾಗತ್ತೆ? 4.5 ಆಗತ್ತೆ. ಬ್ರಾಕೆಟ್ ಅಲ್ಲಿ ಬರ್ದಿಟ್ಕೊಳ್ಳಿ. ಆ ಕಡೆ ಡ್ರಾಯಿಂಗ್ ಇರೋ ಹತ್ರ ಥಿಯರಿ ಬರ್ಕೊಳ್ಳಿ, ಆ ಕಡೆ ಸೈಡಲ್ಲಿ ಬರ್ಕೊಂಡಿರ್ತೀರ, ಇಲ್ಲಿ ಬರ್ಕೊಂಡು ಬ್ರಾಕೆಟಲ್ಲಿ ನಾನು ಏನೇನು ಹೇಳ್ತೇನೆ ನಂಬರ್ 1 ಹಾಕೊಂಡು ಬರ್ಕೊಳ್ಳಿ. ಅವಾಗ ನಿಮ್ಗೆ ಈಸಿ ಆಗತ್ತೆ, ಎಲ್ಲಿ ಹೇಳಿದ್ವಿ ಅಂತೇಳಿ ನೀಟಾಗಿ ನೋಟ್ ಮಾಡ್ಕೊಳ್ರಂತೆ. 4.5 ಯಾವಾಗ ಆಗತ್ತೆ ಅಂದ್ರೆ ಚೆಸ್ಟ್ ಮೆಜರ್ಮೆಂಟು 28 29, 28 29 ಚೆಸ್ಟ್ ಮೆಜರ್ಮೆಂಟ್ ಇದ್ದು ಸಣ್ಣ ಈ ತೋಳೆಲ್ಲ ಸಣ್ಣ ಇತ್ತು, ಕಂಕ್ಲೆಲ್ಲ ಸಣ್ಣ ಇತ್ತು ಅಂದ್ರೆ ಅವರಿಗೆ 4.75 ಬರಲ್ಲ, 4.5 ಬರತ್ತೆ. ಕ್ಲಿಯರಾ? ಅರ್ಥ ಆಯ್ತಾ? ಹಾ, ಬರ್ಕೊಳ್ಳಿ ಅದು. ನೆಕ್ಸ್ಟ್ ಇದು ತುಂಬಾ ಇಂಪಾರ್ಟೆಂಟ್. ಏನಕ್ಕಪ್ಪ ಅಂದ್ರೆ 30 ಮತ್ತೆ 31 ಇವಾಗೆಲ್ಲ ಬರೋದು ಇಲ್ಲಿ ಚೇಂಜಸ್ ಬರುತ್ತೆ, ಎಲ್ಲೆಲ್ಲಿ ಯಾರ್ಯಾರಿಗೆ ಚೇಂಜಸ್ ಆಗತ್ತೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. 30 ಮತ್ತೆ 31 ಎದೆಯ ಸುತ್ತಳತೆ 30 ಮತ್ತು 31 ಬಂದಾಗ ಇಲ್ಲಿ 1.75, 3, 4.75, 4.75 ಕೊಟ್ಟಿದ್ದೀನಿ. ಓಕೆನಾ? ಒಂದು ಇಲ್ಲಿ 30 ಮತ್ತೆ 31 ನಿಮ್ಮ ಎದೆಯ ಸುತ್ತಳತೆ, ನೀವು ಕಸ್ಟಮರ್ಗೆ ಆಗಲಿ ಮತ್ತೊಬ್ಬರಿಗೆ ಆಗಲಿ ತಗೋಬೇಕು ಅಂತಂದ್ರೆ ಅವರ ಎದೆಯ ಸುತ್ತಳತೆ 30 ಮತ್ತೆ 31 ಇದ್ದಾಗ 1.75, 3 ಮತ್ತೆ 4.75 ತಗೋಬೇಕಾಗತ್ತೆ. ಎಲ್ಲಿ ಚೇಂಜಸ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಸೈಜ್ ಅವರು ತುಂಬಾ ಸಣ್ಣ ಇರ್ತಾರೆ, ಇದ್ರಲ್ಲೂ ಕೂಡ ವಯಸ್ಸಲ್ಲಿ ಯಾವುದೇ ಡಿಫ್ರೆನ್ಸ್ ಬರಲ್ಲ. ಅವ್ರ ಬಾಡಿ ಅಳತೆ ತಗೊಂಡಾಗ ಇಷ್ಟು ಬಂತು ಅಂದ್ರೆ ಇದು ಇಟ್ಕೊಂಡ್ರೆ ಕರೆಕ್ಟ್ ಆಗಿ ಬರುತ್ತೆ, ಏನೂ ಚೇಂಜಸ್ ಮಾಡಂಗಿಲ್ಲ. ಇದ್ರಲ್ಲಿ ಲಂಗ ಬ್ಲೌಸ್ ಕೂಡ ಸೇಮೇ ಬರುತ್ತೆ. ಇದು ಬಂದು ಕೆಲವರು ದೊಡ್ಡ ವಯಸ್ಸಲ್ಲಿದ್ರೆ ಒಂದು 25 ವರ್ಷ, 30, 35, 40 ಎಷ್ಟೇ ಇದ್ರೂ ಕೂಡ ಸಣ್ಣ ಇರ್ತಾರೆ. ಅವಾಗ ನಾವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಚೇಂಜಸ್ ಮಾಡ್ಬೇಕಾಗತ್ತೆ. ಇವ್ರಿಗೆ ಕೆಲವೊಬ್ರು ಸಣ್ಣ ಮಕ್ಕಳು ಇರ್ತಾರೆ, ಅಂದ್ರೆ ಒಂದು 12 13 ವರ್ಷ, ಮೈಕ್ ಆಫ್ ಮಾಡು, 15 ವರ್ಷ ಅಷ್ಟಿರ್ತಾರೆ ಅಂತ ಇಟ್ಕೊಳ್ಳಿ. ಅಂಥವ್ರಿಗೆ ಏನಾಗುತ್ತೆ, ಬಾಡಿ ಎಲ್ಲ ದಪ್ಪ ಇರುತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಮಕ್ಳು ಚಿಕ್ಕವು, 15 ವರ್ಷ ಇದೆ, ಇಷ್ಟ 1.75 ಲೀಟರ್ ದಪ್ಪ ಜಾಸ್ತಿ ಆಗತ್ತಾ ಅಂತ ಅನ್ಕೋಬೇಡಿ. ಅಲ್ಲಿ ಯಾವುದೇ ಮೆಜರ್ಮೆಂಟ್ ಚಿಕ್ಕ ಮಕ್ಕಳೇ ಆಗಿರ್ಲಿ, ಒಂದು 10 ವರ್ಷ ಅಂತ ಇಟ್ಕೊಳ್ಳಿ, 10 ವರ್ಷದವ್ರು ಮಕ್ಕಳು ದಪ್ಪ ಇರ್ತಾರೆ ಕೆಲವರು, ಅವ್ರಿಗೆ ಲಂಗ ಬ್ಲೌಸ್ ಹೊಲ್ಕೊಡಿ ಅಂತ ಕೊಡ್ತಾರೆ, ಆಮೇಲೆ ಸ್ಯಾರಿ ಬ್ಲೌಸ್ ಹೊಲ್ಕೊಡಿ ಅಂತ ಕೊಡ್ತಾರೆ. ಆಗ ನೀವು ಇದನ್ನೇ ಫಾಲೋ ಮಾಡಬೇಕು, ಇದ್ರಲ್ಲಿ ಏನೇ ಚೇಂಜಸ್ ಇರಲ್ಲ. ಆಮೇಲೆ 30 ಮತ್ತೆ 31 ಇದ್ದಾಗ ಈ ಕಡೆ ಪ್ಲೈನಲ್ಲಿ ಥಿಯರಿ ಬರ್ಕೊಳ್ಳೋ, ಇದು ಡ್ರಾಯಿಂಗ್ ಬಿಡ್ಕೊಳ್ಳೋ ಜಾಗ ಇದೆಯಲ್ಲ ಅಲ್ಲಿ ಬರ್ಕೊಳ್ಳಿ. ಚೆಸ್ಟ್ ಮೆಜರ್ಮೆಂಟ್ 30 ಮತ್ತೆ 31 ಇದ್ದಾಗ ಅಲ್ಲೇ ಗೀಚಾಕೋಬೇಡಿ, ನೀಟಾಗಿ ಬರ್ಕೊಳ್ಳಿ ನೋಟ್ಸು. ಶೋಲ್ಡರ್ ಅಗಲ ಇರುತ್ತೆ, ಭುಜ ಅಗಲ ಇರುತ್ತೆ, ಚೆಸ್ಟ್ ಮೆಜರ್ಮೆಂಟು ಸಣ್ಣ ಇರುತ್ತೆ, ಭುಜ ಮಾತ್ರ ದೊಡ್ಡದಾಗಿರುತ್ತೆ. ಇದ್ರಲ್ಲಿ ಯಾರಾದ್ರೂ ಇದಾರಾ? ಪುಟಿ, ನಿಂದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಹೇಳಕಂದ? 30 ಅಲ್ಲ? ಏ ನಿಂತ್ಕೋ, ಅಳತೆ ತಗೋ ಪುಟಿ ಅವ್ರದ್ದು. ಚೆಸ್ಟ್ ಮೆಜರ್ಮೆಂಟು ಅಳತೆ ತಗೋ, ಆಮೇಲೆ ಭುಜದ ಅಳತೆ ತಗೋ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ಅನ್ಕೊಂತೀನಿ ನಿಮ್ಗೆ. ಅವರು ಸಣ್ಣ ಇದೆ, ಕರೆಕ್ಟ್ ಚೆಸ್ಟ್ ಮೇಲೆ ಬರ್ಬೇಕು ಕಂದ. ಎಷ್ಟಿದೆ? 30 ಇದೆ. ಶೋಲ್ಡರ್ ತಗೋ, ಶೋಲ್ಡರ್ ಟು ಶೋಲ್ಡರ್, ಭುಜದಿಂದ ಭುಜ. ನಿಮ್ಗೆಲ್ಲ ಅವ್ರು ತಗೊಳ್ತಿರೋದು ಕಾಣಿಸ್ತಾ ಇದೆ ಅಲ್ಲ? 14 ಡನ್. ಇವಾಗ ನಾನು ಹೇಳೋದು ಸರಿಯಾಗಿ ಕೇಳಿಸ್ಕೊಳ್ಳಿ. ಅವರ ಭುಜದ ಅಳತೆ ಎಷ್ಟಿದೆ? ಅವಳು ಸ್ಟ್ರೈಟ್ ಕೂಡ ಇದೆ, ಡೌನ್ ಇಲ್ಲ ಜಾಸ್ತಿ, ಸ್ಟ್ರೈಟ್ ಇದೆ. 14 ಇಂಚಸ್ ಶೋಲ್ಡರ್ ಇದೆ, ಚೆಸ್ಟ್ ಮೆಜರ್ಮೆಂಟ್ ಸಣ್ಣ ಇದೆ, ಅಂದ್ರೆ 30 ಇಂಚಸ್ ಇದೆ. ಇವ್ರಿಗೆ ನಾವೇನ್ ಮಾಡ್ಬೇಕು? 1.75 ಇಟ್ಕೊಂಡಾಗ ಹತ್ರ ಬಂದ್ಬಿಡತ್ತೆ. ಸೊ ನಾವ್ ಇವ್ರಿಗೆ ಬ್ಲೌಸ್ ಹೊಲಿಬೇಕಾದ್ರೆ 2 ಇಟ್ಕೊಂಡ್ರು ಕೂಡ ಕರೆಕ್ಟ್ ಆಗಿ ಬರುತ್ತೆ, ಏನು ಪ್ರಾಬ್ಲಮ್ ಬರಲ್ಲ. ಕೆಲವರು ಶೋಲ್ಡರ್ ಭುಜ ಸಣ್ಣನು ಇದ್ದು ಮತ್ತೆ ಇದು ಚೆಸ್ಟ್ ಸಣ್ಣ ಇದ್ರೆ ಮಾತ್ರ 1.75 ತಗೋಬೇಕಾಗತ್ತೆ. ಇಲ್ಲ ಅಂದ್ರೆ ನೆಕ್ಕನ್ನ 2.75 ತಗೊಂಡು ಶೋಲ್ಡರ್ 3 ತಗೊಂಡು ಆರ್ಮೂಲ್ ಸೈಡ್ 33, 34, 35 ಇದ್ದಾಗ ನೆಕ್ಕು 2, ಶೋಲ್ಡರ್ 3, ಸ್ಲೀವ್ ಆರ್ಮೂಲ್ ಸೈಡ್ 5.
32.
ಇದು ಕಾಮನ್ ಮೆಜರ್ಮೆಂಟ್ ಅಂತ ಹೇಳ್ತೀವಿ. ಇದ್ರಲ್ಲೂ ಕೂಡ ಚೇಂಜಸ್ ಇರುತ್ತೆ. ಯಾವಾಗ ಚೇಂಜಸ್ ಮೇಡಮ್ ಹೇಳ್ಬಿಟ್ಟಿದ್ದಾರೆ, ಅದ್ ಮಾಡಿದ್ವಿ ಆದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ, ಯಾಕೆ ಮೇಡಮ್ ಹೇಳಿದಾರಪ್ಪ, ನಮ್ಗೆಲ್ಲ ಮೆಜರ್ಮೆಂಟ್ ಕೊಟ್ಟಿದಾರಪ್ಪ, ಹೊಲಿತಾ ಇದೀವಿ ಆದ್ರೂ ಬಿದ್ದೋಗ್ತಾ ಇದೆ ಮೇಡಮ್ ಅಂತಂದ್ರೆ, ಹೇಳದ್ನಲ್ಲ ಸೇಮ್ ಶೋಲ್ಡರ್ ಡೌನ್ ಇದ್ದವ್ರಿಗೆ ನಾವು ಒಂದೊಂದು ಪಾಯಿಂಟ್ ನ ಕಮ್ಮಿ ತಗೋಬೇಕಾಗತ್ತೆ. ಅರ್ಥ ಆಗ್ತಾ ಇದೆಯಲ್ವಾ? ಡೌನ್ ಏನಾದ್ರೂ ಅವ್ರ ಶೋಲ್ಡರ್ ಡೌನ್ ಇದ್ದಾಗ ನಾವು ಒಂದೊಂದು ಪಾಯಿಂಟ್ ಕಮ್ಮಿ ತಗೊಂಡು ಮಾಡಿದಾಗ ಬ್ಲೌಸ್ ಪ್ರಾಬ್ಲಮ್ ಬರಲ್ಲ, ಬ್ಲೌಸ್ ಕರೆಕ್ಟ್ ಆಗಿನೇ ಕುತ್ಕೊಳ್ಳುತ್ತೆ. ಈ ಸೈಜ್ ಅವ್ರಿಗೆ ಇದು ಆಲ್ಮೋಸ್ಟ್ ಈ ಸೈಜ್ ಅವ್ರು ಹೊಲಿಯೋರ್ಗೆ ಯಾರಿಗೂ ಏನು ಪ್ರಾಬ್ಲಮ್ ಬರೋದೇ ಇಲ್ಲ, ಯಾಕೆಂದ್ರೆ ಇವ್ರು ಮೀಡಿಯಂ ಸೈಜ್ ಇರ್ತಾರೆ, ಬ್ಲೌಸೇ ಪ್ರಾಬ್ಲಮ್ ಬರಲ್ಲ. ಬ್ಲೌಸ್ ಪ್ರಾಬ್ಲಮ್ ಬರೋದು ಯಾರಿಗೆ? ಓಕೆ, 36 37 ಇರೋರ್ಗೆ ಕುತ್ತಿಗೆ ಸುತ್ತ ನೆಕ್ ಬಂದು 2 ಕಾಲು, ಶೋಲ್ಡರು 3 ಕಾಲು, ಸ್ಲೀವ್ ಆರ್ಮೋಲ್ ಬಂದು 5 ಕಾಲು ಬರುತ್ತೆ. 36 ಇರೋರ್ಗೆ ಒಂದು ಮೀಡಿಯಂ ಸೈಜ್ ಇದ್ರೆ ಇವ್ರಿಗೂ ಕೂಡ ನಾವು 2 3 5 ಇಟ್ಕೊಂಡ್ರು ಕೂಡ ಬ್ಲೌಸ್ ಚೆನ್ನಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಕೆಲವ್ರಿಗೆ ಶೋಲ್ಡರು ಜಾಸ್ತಿ ತಗೊಳಕ್ ಇಷ್ಟ ಆಗಲ್ಲ, ಅವ್ರಿಗೆ ನಾವು ನೆಕ್ನ ಜಾಸ್ತಿ ತಗೊಂಡು ಶೋಲ್ಡರ್ನ ಕಮ್ಮಿ ಮಾಡ್ಕೋಬಹುದು. ಓಕೆನಾ? 36 ಇರೋರ್ಗೂ ಕೂಡ 2 3 5 ತಗೊಳ್ಳಿ. ಇದೆಲ್ಲ ಸಣ್ಣ ಇದ್ದವ್ರಿಗೆ, ಇಲ್ಲ ತೋಳು ದಪ್ಪ ಇದೆ ಚೆಸ್ಟ್ ಮಾತ್ರ ಅಷ್ಟಿದೆ ಅಂತ ಅನ್ನೋರ್ಗೆ ನೆಕ್ 2 ಕಾಲು ಅಥವಾ 2 ತಗೊಂಡ್ರು ಆಗತ್ತೆ, ಶೋಲ್ಡರ್ ಡೌನ್ ಇದ್ದವ್ರಿಗೆ. ಅರ್ಥ ಆಗ್ತಾ ಇದೆಯಲ್ವಾ? ನಿಮ್ಗಳಿಗೆ ಅರ್ಥ ಆಗ್ತಾ ಇದೆಯಲ್ವಾ? ಈಗ 36 37 ಇದೆ ಅಂದ್ರೆ 2 ಕಾಲು 3 ಕಾಲು 5 ಕಾಲು ಇಟ್ಬಿಡ್ತೀರಾ, ಆದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ. ಏನಕ್ಕೆ ಅಂತಂದ್ರೆ ಅವ್ರದ್ದೇನಾದ್ರೂ ಹಿಂಗ್ ನೋಡ್ಬೇಕು ನೀವು, ಕಸ್ಟಮರ್ನ ಅಳತೆ ತಗೋಬೇಕಾಗ್ಲಿ ಮತ್ತೊಂದಾಗ್ಲಿ, ಹಿಂಗ್ ನೋಡಿದಾಗ ಶೋಲ್ಡರು ಡೌನ್ ಇರುತ್ತೆ ಸ್ವಲ್ಪ.
ಇವ್ರದ್ದು ಅಗ್ಲ ಇದೆ, ಬಟ್ ಇವ್ರ ಚೆಸ್ಟ್ ಮೆಜರ್ಮೆಂಟ್ 34 ಅಲ್ಲಕಂದ 34 ಇದೆ. ಇವ್ರದ್ದು ಅಳತೆ ತಗೊಳ್ಳೋ ಪುಟಿ, ನೀನೇ ತಗೊಳ್ಳೋ, ಆ ಕಡೆ ಹೋಗಪ್ಪ, ತಗೊಮ್ಮ. ಇವರು ಸಣ್ಣ ಇದ್ದಾರೆ, ಬಟ್ ಶೋಲ್ಡರ್ ಅಗ್ಲ ಇದೆ. ಇಲ್ಲಿ ಇವರಿಗೂ ತೋರಿಸ್ಬೇಕು. 33 ಇದೆ. ಇವ್ರು ಕಾಣಿಸ್ತಾ ಇದೆಯಲ್ವಾ? 33 ಇದೆ, ಉದ್ದ ಇದೆ, ಭುಜದಿಂದ ಭುಜ, ಶೋಲ್ಡರ್ ಟು ಶೋಲ್ಡರ್ ಎಷ್ಟಿದೆ? 17 ಇದೆ. ಹಾ, ಬನ್ನಿ ಹೇಳ್ತೀನಿ ಇವ್ರಿಗೆ. ಇವರ ಚೆಸ್ಟ್ ಮೆಜರ್ಮೆಂಟ್ ಕಂದ, ಟೈಮ್ ವೇಸ್ಟ್ ಮಾಡ್ಬೇಡ, ನಿಂತು ಕುತ್ಕೊಂಡು ಹೊಲ್ಕೊ ಹೋಗೋದು. ಡಿಸೈನ್ 3 ಇಂಚಿಗೆ ಸ್ಟ್ರೈಟ್ ಕಟ್ ಮಾಡು, ಅದನ್ನ ಫ್ರಿಲ್ ರೆಡಿ ಮಾಡ್ಕೋಬೇಕು, ಅದು ಮಾಡ್ಕೊಂಬರು. ಇವರ ಚೆಸ್ಟ್ ಮೆಜರ್ಮೆಂಟು 33 ಇದೆ. ಸೊ ನಮ್ಮ ಮೇಡಮ್ ಅವ್ರು ಹೇಳ್ಬಿಟ್ಟಿದ್ದಾರೆ 33 2 3 5 ಇಟ್ರೆ ಕರೆಕ್ಟ್ ಆಗತ್ತೆ ಅಂತ. ಶೋಲ್ಡರ್ ಅಗ್ಲ ಇದೆ ಇವ್ರಿಗೆ, ಭುಜ ಬಂದು ತುಂಬಾ ದೊಡ್ಡದಾಗಿದೆ. ಆಮೇಲೆ ತೋಳುಗಳು ಕೂಡ ಕಮ್ಮಿ ಇದೆ. ಇವ್ರಿಗೂ 2 3 5 ಇಟ್ರೆ ಸರಿ ಹೋಗುತ್ತೆ. ಇವು ಇಷ್ಟೇ ಉದ್ದ ಇದ್ದು ಚೆಸ್ಟು ಸಣ್ಣ ಇದ್ದು ಶೋಲ್ಡರ್ ಜಾಸ್ತಿ ಇತ್ತು ಅಂದಾಗ ನೆಕ್ಕುಗಳನ್ನ ನಾವು ಜಾಸ್ತಿ ತಗೋಬೇಕಾಗತ್ತೆ. ಇವ್ರಿಗೆ 2 ಕಾಲು ಇಟ್ಟರು ಕೂಡ ಬ್ಲೌಸು ಚೆನ್ನಾಗಿ ಕುತ್ಕೊಳ್ಳುತ್ತೆ. ಬ್ರಾಡ್ ಆಗಿ ರೌಂಡ್ ಶೇಪ್ನ ತೆಗಿಬೇಕು. ಆಮೇಲೆ ಯಾವುದೇ ಸೈಜ್ ಅವ್ರಿಗೆ ಈ ಕಡೆ ಸೈಜಲ್ಲಿ ಡ್ರಾಯಿಂಗ್ ಬಿಡಿಸ್ಬಿಡ್ತೀನಿ ರೀ. ಬ್ಲೂ ಕೊಡು. ಡೀಪು ಜಾಸ್ತಿ ತಗೊಂಡಾಗ ಅದು ಶಟ್ ನೋಡ್ದೆ, ಮಾರ್ಕರ್ ಪೆನ್ ಬರ್ದೆ. ಕಾಣಿಸ್ತಾ ಇದೆಯಲ್ವೇನ್ರಪ್ಪ? ಇಲ್ಲಿ 10.5 11 ಇಟ್ಕೊಳ್ಳೋ ಆಸೆ ಇರುತ್ತೆ ಅವ್ರಿಗೆ, ಸಣ್ಣ ಶೋಲ್ಡರ್ ಇರುತ್ತೆ, ಭುಜನು ಕಮ್ಮಿ ಇರುತ್ತೆ. ಅಂಥವ್ರಿಗೆ ನಾವೇನ್ ಅಂಥವ್ರಿಗೆ ಅಂತ ಎಲ್ರಿಗೂ ಅಷ್ಟೇನೆ ಶೋಲ್ಡರ್ ಇಂದ ಇಲ್ಲಿ 3 ಇಂಚು ಸ್ಟ್ರೈಟ್ ಬಂದು ಬ್ರಾಡ್ ಆಗಿ ರೌಂಡ್ ಶೇಪ್ ನ ತೆಗಿಬೇಕು. ನೀವು ಮೈಕ್ ಆಫ್ ಮಾಡಿ. ಓಕೆ, ಇಲ್ಲಿ ನೋಡ್ರಪ್ಪ, ಕಂಪಲ್ಸರಿ 3 ಇಂಚು ಡೌನ್ ಬರ್ಲೇಬೇಕು. ನೀವು ಡಿಸೈನ್ ಮಾಡ್ಲಿ ಮತ್ತೊಂದ್ ಮಾಡ್ಲಿ, 3 ಇಂಚು ಡೌನ್ ಬಂದು ನೀವು ರೌಂಡ್ ಶೇಪ್ ತೆಗೆದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ನಾ ಕೆಲವ್ರು ಏನ್ ಮಾಡ್ಬಿಡ್ತಾರೆ ಗೊತ್ತಾ, ಇದ್ರಲ್ಲಿ ಚೇಂಜಸ್ ಹಿಂಗಿರುತ್ತಲ್ಲ, ಇಷ್ಟು ಮಾತ್ರ ಹಿಂಗ್ ತಗೊಂಬಿಟ್ಟು ಹಿಂಗ್ ಕೊಟ್ಬಿಡ್ತಾರೆ. ಇದನ್ನ ತುಂಬಾ ಜನ ಮಾಡ್ತಾರೆ. ಇದು ಕತ್ತಾಕ್ತವ್ರು ಇಲ್ಲೂ ಕೂಡ. ನೀವು ಮಾಡ್ತೀರೇನ್ರ ರೌಂಡ್ ಶೇಪ್ ತೆಗಿರೋ ಅಂದ್ರೆ ಹಿಂಗ್ ಕೊಟ್ಬಿಡ್ತೀರಾ, ರಾಂಗ್ ಅದು, ಹಂಗ್ ಕೊಡ್ಬೇಡಿ. ಆಮೇಲೆ ಫ್ರಂಟ್ ಅಲ್ಲೂ ಅಷ್ಟೇನೆ, ಫ್ರಂಟ್ ಅಲ್ಲಿ 7.5 ಇರುತ್ತೆ, ಸ್ವಲ್ಪ ಬ್ರಾಡ್ ಕೊಟ್ರು ಚೆನ್ನಾಗಿರುತ್ತೆ ಅಂದ್ರೆ ಮೇಡಮ್ ಹೇಳವ್ರೆ ಅಂದ್ಬಿಟ್ಟು ಇಷ್ಟೇ. ಇದೆಲ್ಲ ಮಾಡಬಾರ್ದು. ಪ್ರತಿ ಒಂದನ್ನು ಅಷ್ಟೇನೆ ನೀಟಾಗಿನೇ ಬರ್ಬೇಕು. ನೀವು ಮಾರ್ಕ್ ಹಾಕ್ಬೇಕಾದ್ರೆ ಕರೆಕ್ಟ್ ಆಗೇನೆ ಕೊಡ್ಬೇಕು.
ಬ್ಯಾಕಲ್ಲಿ 3 ಇಂಚು ಸ್ಟ್ರೈಟ್ ಬಂದು ಈ ರೀತಿ ಬ್ರಾಡಾಗಿ ಕೊಡಬೇಕು. ಇಲ್ಲೂ ಅಷ್ಟೇನೆ 3 ಇಂಚು ಬಂದು ಈ ತರ ಕೊಡಬೇಕು. ಇಲ್ಲಿಂದಲೇನೆ ಬರಬೇಕು. ಅರ್ಥ ಆಗ್ತಿದೆಯಲ್ಲ? ಅವಾಗ ಬ್ಲೌಸ್ಗಳು ಪ್ರಾಬ್ಲಮ್ ಆಗಲ್ಲ. ಶೋಲ್ಡರ್ ಅಟ್ಯಾಚ್ ಮಾಡಿದಾಗ ನೀಟಾಗಿ ಕುತ್ಕೊಳ್ಳುತ್ತೆ. ನೆಕ್ಸ್ಟ್ ಯಾವುದು? 38, 39. ಮೈಕ್ ಆಫ್ ಮಾಡು, ಬೇರೆಯವ್ರದ್ದೆಲ್ಲ ಮೈಕ್ ಆಫ್ ಮಾಡಿಸು. 38, 38 ಮತ್ತೆ 39 ಇಂಚಸ್ ಇರೋರ್ಗೆ ಇವ್ರಿಗೆ 2.5, 3.5, 5.5 ಕೊಟ್ಟಿದ್ದೀನಿ. ಇದು ಸೈಜ್ನ ಇದನ್ನೇ ಇಟ್ಕೊಂಡು ಮಾಡಿ, ಬ್ಲೌಸ್ ಪ್ರಾಬ್ಲಮ್ ಆಗಲ್ಲ. ಒಂದು ಇವ್ರಿಗೆ 38, 39 ಇದ್ದವ್ರಿಗೂ ಕೂಡ ಚೆಸ್ಟ್ ದಪ್ಪ ಇರುತ್ತೆ, ಶೋಲ್ಡರು ಸಣ್ಣ ಇರುತ್ತೆ, ಡೌನ್ ಇರುತ್ತೆ. ಅವ್ರಿಗೆ ನೀವು 2 ಅಥವಾ 2 ಕಾಲು ಕೊಡ್ಬೋದು. ಬರ್ಕೊಳ್ರಪ್ಪ, ಅಲ್ಲಿ ಮೆನ್ಷನ್ ಮಾಡ್ಕೊಳ್ರೋ. ಇದನ್ನ ಫಾಲೋ ಮಾಡಿದ್ರೆ ಬ್ಲೌಸ್ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ. 38, 39 ಸೈಜ್ ಇರೋರ್ಗೆ 2.5, 3.5, 5.5 ಬರ್ಸಿದೀನಿ. ನೆಕ್ಕು ಇವ್ರಿಗೆ ಅಂದ್ರೆ ಶೋಲ್ಡರ್ ಡೌನ್ ಇದ್ದು, ಚೆಸ್ಟ್ ಮಾತ್ರ ದಪ್ಪ ಇದ್ದು, ಬಾಡಿ ಸುತ್ತಳತೆ, ಶೋಲ್ಡರ್ ಟು ಶೋಲ್ಡರ್ ಮೆಜರ್ಮೆಂಟು ಸಣ್ಣ ಇದ್ದವ್ರಿಗೆ ನಿಮ್ಗೆ ಇಲ್ಲಿ 2 ಕಾಲು ಅಥವಾ 2 ಕೂಡ ಕೊಟ್ರು ಏನು ಪ್ರಾಬ್ಲಮ್ ಆಗಲ್ಲ, ಬ್ಲೌಸು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಕ್ಲಿಯರ್ ಆಯ್ತಾ? ನೆಕ್ಸ್ಟ್ 40, 41, 42. ನಿಮಗೆ ಇವಾಗ ಬೇಕಾಗಿರೋದೇ ಮೈನ್ ಮೆಜರ್ಮೆಂಟು ಇವೆರಡು. ಇವೆರಡು ಇಲ್ಲಿ ಸಣ್ಣಕ್ಕಿರೋರ್ಗೆ ಮತ್ತೆ ದಪ್ಪ ಇರೋರ್ಗೆ ನೀವು ಬ್ಲೌಸ್ ಕರೆಕ್ಟಾಗಿ ಹೊಲ್ದ್ರಿ ಅಂದ್ರೆ ನೀವು ಗುಡ್ಡು ಟೈಲರ್ ಅಂತ. ಓಕೆನಾ? ನೀವುಗಳು ಅಷ್ಟೇ ಮೈನ್ ಮೀಡಿಯಂ ಸೈಜ್ ಇರೋರ್ಗೆ ಯಾರು ಬೇಕಾದ್ರೂ ಹೊಲಿತಾರ, ಪ್ರಾಬ್ಲಮೇ ಬರಲ್ಲ. ಅವ್ರಿಗೆ ಹೆಂಗಿದ್ರು ಬಾಡಿ ಎಲ್ಲ ಚೆನ್ನಾಗಿರುತ್ತೆ, ಕುತ್ಕೊಂಡ್ಬಿಡುತ್ತೆ. ಈ ಸಣ್ಣಗಿರೋರ್ಗೆ ಒಪ್ಪಿಸ್ಬೇಕು, ಇಲ್ಲ ದಪ್ಪಗಿರೋರ್ಗೆ ಒಪ್ಪಿಸ್ಬೇಕು. ಸಣ್ಣಗಿರೋರ್ಗೆ ಏನೇ ಹೊಲ್ದ್ರೂ ಬ್ಲೌಸ್ ಬಿದೋಗ್ತಾ ಇರುತ್ತೆ. ಅವಾಗ ಕುತ್ಕೊಂಡು ಅಯ್ಯೋ ಏನ್ ಮಾಡೋದು, ಹೊಲಿಯಕ್ ಬರಲ್ಲ, ನೀವು ಸರಿ ಇಲ್ಲ ಟೈಲರ್ ಅಂತ ಬೈದೋಗ್ಬಿಡ್ತಾರೆ. ಸರಿ ತಾನೆ? ದಪ್ಪಕ್ಕಿರೋರ್ಗೆ ಹೊಲ್ದ್ರೆ ಉಕ್ಸ್ ಹಾಕೊಳ್ಳೋಕೆ ಆಗಲ್ಲ, ಚೆಸ್ಟ್ ಎಲ್ಲ ಪ್ರೆಸ್ ಆದಂಗ ಆಗತ್ತೆ ಅಂತ ಕುತ್ಕೊಂತಾರೆ. ಆವಾಗ್ಲೂ ಕೂಡ ಬ್ಲೌಸ್ ಪ್ರಾಬ್ಲಮ್ ಆದಂಗ ಆಗತ್ತೆ. ಅರ್ಥ ಆಯ್ತಲ್ವಾ? ಇದನ್ನ ಫಾಲೋ ಮಾಡ್ಬೇಕು. ಬಂದ ತಕ್ಷಣ ಕಸ್ಟಮರ್ ಬ್ಲೌಸ್ ಅಳತೆ ಕೊಡಕ್ ಬಂದಾಗ ಅವ್ರನ್ನೊಂಚೂರು ಗಮನಿಸ್ಬೇಕು, ಯಾವ ರೀತಿ ಇದಾರೆ, ಅವ್ರ ಶೋಲ್ಡರ್ ಹೆಂಗಿದೆ. ಬರೀ ಕೊಟ್ಟರು ಅಳತೆನ ಅಳತೆ ನೋಡ್ಕೊಂಡು ಮಾಡೋದಲ್ಲ. 40, 41, 42 ಇರೋರ್ಗೆ ಇವ್ರಿಗೂ ಕೂಡ 2.5, 3.5, 5.5 ಬರುತ್ತೆ. ಕೆಲವರು ಹಾಂಟಿದಿರೋ ಆ ಥರ ಎಲ್ಲ ಇದ್ದು ಸ್ವಲ್ಪ ಅಗ್ಲ ಹಾಕೊಂತೀವಿ ಅಂದ್ರೆ ಭುಜನ ಅವ್ರಿಗೆ 3.75 ಕೂಡ ಕೊಡ್ಬೋದು. ಆದ್ರೆ ನೆಕ್ಕು ಇವ್ರಿಗೆ 2.5 ಕೊಡಿ. ಓಕೆನಾ? ಇಲ್ಲಿ ಬರೋದು ಮೇಯ್ನು 43 ಮತ್ತೆ 44 ಸೈಜ್ ಅವ್ರಿಗೆ ತುಂಬಾ ಚೇಂಜಸ್ ಆಗುತ್ತೆ. ಈ ಮೆಜರ್ಮೆಂಟಿಗೂ ಕಾಮನ್ ಮೆಜರ್ಮೆಂಟಿಗೂ ಎಲ್ಲೆಲ್ಲಿ ಚೇಂಜ್ ಆಗ್ಬೇಕು ಅಂದ್ಬಿಟ್ಟು ಹೇಳ್ತೀನಿ, ಬರ್ಕೊಳ್ಳಿ. 43 ಮತ್ತೆ 44 ಇರೋರ್ಗೆ 2.5, 4, 5.75, ಬ್ರಾಕೆಟಲ್ಲಿ 6. ಮತ್ತೆ ಇವ್ರಿಗೂ ಕೂಡ ಬ್ರಾಕೆಟಲ್ಲಿ 6 ಬರ್ಕೊಳ್ಳಿ. ಯಾರಿಗೆ 40, 41, 42 ಇರೋರ್ಗು ಬ್ರಾಕೆಟಲ್ಲಿ 6 ಬರ್ಕೊಳ್ಳಿ. ತೋಳು ದಪ್ಪ ಇದ್ದಾಗ ಅವ್ರಿಗೆ 6 ತಗೋಬೇಕಾಗತ್ತೆ. ಇಲ್ಲ ಅಂದ್ರೆ ಈ ಭಾಗ ಟೈಟ್ ಆಗತ್ತೆ, ಹಿಂಗೆ ಏರಿಸ್ಕೊಳಕ್ಕಾಗಲ್ಲ, ಈ ಭಾಗ ಟೈಟ್ ಆಗತ್ತೆ. ಓಕೆನಾ? ಇದು ಅರ್ಥ ಆಯ್ತಲ್ಲ?
ಇದನ್ನು ಹೋಗ್ಬಿಟ್ಟು ಹೋಗುತ್ತೆ ಕಳ್ಸೋದು ಮೇಲ್ಗಡೆದು ಆ ಇಂಟು ತೆಗಿ, ಅದೆಲ್ಲ ಕಾಣೋ ಥರ ಅದು. ಓಕೆ, ಇವಾಗ ಏನಾದರೂ ಡೌಟ್ ಇದ್ರೆ ಕೇಳಿ. ಕೇಳ್ರೋ? ಡೌಟ್ ಇದೆಯಾ ನಿಮ್ಗೆ? ಏನಾದ್ರು ಡೌಟ್ ಇದೆಯೇನ್ರೋ? ಹೇಳಪ್ಪ. ಏನಪ್ಪ?
32 to
32, 33, 34, 35 ಇರೋರ್ಗೆ.
Ma'am, common measurement 2, shoulder down ಇದ್ರೆ ಒಂದು ಪಾಯಿಂಟ್ ಕಡಿಮೆ ಇಡಬೇಕು ಅಂತ ಹೇಳಿದ್ರಲ್ಲ ಮ್ಯಾಮ್?
ಹೌದು.
ಅದು 2 ಇಡಬೇಕಾಗುತ್ತಾ? ಇವಾಗ 3 ತಗೋಬೇಕು ಕಾಮನ್ ಆಗಿ, ಶೋಲ್ಡರ್ ಡೌನ್ ಇದ್ರೆ 2 ಇಡಬೇಕಾಗುತ್ತಾ?
ಇಲ್ಲಿ ಇವ್ರಿಗೆ 2, 3, 5 ಇರುತ್ತೆ. 32 ಸೈಜ್ ಇರೋರ್ಗು ಸ್ವಲ್ಪ ಸಣ್ಣ ಇರ್ತಾರೆ, ಅವಾಗ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಅವ್ರಿಗೆ ಒಂದೇ ಒಂದು ಪಾಯಿಂಟು, 2.5ಗಿಂತ 2.75 ಬರುತ್ತಲ್ವಾ, 2ಕ್ಕಿಂತ ಒಂದು ಪಾಯಿಂಟ್ ಕಮ್ಮಿ ಇಟ್ಕೊಂಡ್ರೆ ಇದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಮತ್ತೆ 35 ಇವ್ರು ದಪ್ಪ ಇರ್ತಾರಲ್ಲ, ಇವ್ರು 34, 35 ಅವ್ರಿಗೆ ಏನು ಪ್ರಾಬ್ಲಮ್ ಬರಲ್ಲ, ಎಲ್ಲೂ ಚೇಂಜಸ್ ಬರಂಗಿಲ್ಲ. 2, 3, 5 ಇಟ್ಕೊಂಡು ಮಾಡ್ಬೋದು. ಓಕೆ, ನೆಕ್ಸ್ಟ್ ಚಾರ್ಟ್ ಕೊಡಿ ಅಂತ ಕೇಳ್ತಿದ್ದವ್ರು ಯಾರು? ಕೇಳಿಸ್ಕೊಳ್ಳಿ, ಡೌಟ್ ಕೇಳಿ. ಹೆಸ್ರುಗಳು ಮರ್ತೋಗಿದೆ, ತುಂಬಾ ದಿನ ಆಯ್ತಲ್ಲ ನಿಮ್ಗಳದು.